ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಹರಿಹರ ನಗರಸಭೆಯಿಂದ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರ ಸೇವಾ ವೃಂದದ ನೌಕರರ ಕ್ರೀಡಾಕೂಟ ನಡೆಯಿತು. ಜಿಲ್ಲಾಡಳಿತ ದಾವಣಗೆರೆ ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ದಾವಣಗೆರೆ ನಗರಸಭೆ ಹರಿಹರ ಈ ದಿನ ಹರಿಹರ ನಗರದ ಗಾಂಧಿ ಮೈದಾನದಲ್ಲಿ ಹರಿಹರ ನಗರ ಸಭೆಯ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುವ ಅಂಗವಾಗಿ ಪೌರ ಸೇವಾ ವೃಂದದಿಂದ ಅವರನ್ನ ನೌಕರರ ಕ್ರೀಡಾಕೂಟವನ್ನಾಗಿ ಆಯೋಜಿಸಲಾಯಿತು. ಈ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನು ಉಪಾಧ್ಯಕ್ಷರಾದ ಎಂ ಜಂಬಣ್ಣ ಹಾಗೂ ಪೌರಾಯುಕ್ತರು ಸುಬ್ರಹ್ಮಣ್ಯಂ ಶ್ರೇಷ್ಠಿ ಪಿ ಹಾಗೂ ನಗರಸಭಾ ಸದಸ್ಯರಾದ ದಿನೇಶ್ ಬಾಬು ಇವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಿದರು. ಹಾಗೂ ಸ್ವಲ್ಪ ತಡವಾಗಿ ಬಂದಂತಹ ಅಧ್ಯಕ್ಷರಾದ ಕವಿತಾ ಮಾರುತಿ ಬೇಡರವರು ಟೇಪ್ ಕಟ್ ಮಾಡುವುದರ ಮೂಲಕ ಕ್ರಿಕೆಟ್ ಆಟಕ್ಕೆ ಚಾಲನೆ ನೀಡಿದರು.
ನಮ್ಮ ಮಾನ್ಯ ಅಧ್ಯಕ್ಷರು ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪೌರಾಯುಕ್ತರು, ನಗರಸಭೆ ಸದಸ್ಯರು ಇವರು ಸೇರಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏ ಪರಿಚಯ ಮಾಡ್ಕೊಳ್ರಪ್ಪ ನೀವು.
ಉದ್ಘಾಟಿಸಿದರೆ ಅವರಿಗೆ ನಮ್ಮ ಪೌರ ನೌಕರರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಹೋಗ್ರಪ್ಪ.
ನಮ್ಮ ಕೌನ್ಸಿಲರ್ ತಂಡಕ್ಕೆ ನಾಳೆ ಮತ್ತೆ ಇನ್ನೊಂದು ಮ್ಯಾಚ್ ಇರ್ತದೆ. ಇದು ನೋಡಿ, ತ ವರ್ಷ ಪೂರ್ತಿ ಎಲ್ಲ ದಣು ದಣ್ಕೊಂಡು ಎಲ್ಲ ಕೆಲಸ ಮಾಡ್ತಿರ್ತೀರಿ. ಹಂಗಾಗಿ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಿಮ್ಗೆ ಏನಿದೆ ಒಂದು ಎರಡು ಮೂರು ದಿನ ರಿಲ್ಯಾಕ್ಸ್ ಇದು, ಹೌದಾ? ಎಲ್ಲರೂ ಅದನ್ನೆಲ್ಲ ಮರೆತು ನಿಮ್ಮ ಏನು ಹಾ ಕಷ್ಟ ಸುಖಗಳು ಮರೆತು ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಹಾ ಎಲ್ಲ ಒಂದು ಅದ್ದೂರಿಯಿಂದ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ಬೇಕಂತೇಳಿ ಹಾ ತಮ್ಮಲ್ಲಿ ಹೇಳ್ತಾ.
ಟೀಮ್ನ ಹೆಸರು ಹೇಳ್ಬೇಕಪ್ಪ, ಜಗಳ ಮಾಡ್ಕೊಂತ ಲೇಟ್ ಮಾಡಂಗಿಲ್ಲ. ಏಯ್ ಅಮೃತ.
ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಮ್ಮ ಆ, ಪೌರಾಯುಕ್ತರು, ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು, ಉಪಾಧ್ಯಕ್ಷರು ಇವತ್ತು ಈ ಸಂದರ್ಭದಲ್ಲಿ ಬಂದು ಎಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಇರ್ತಕ್ಕಂಥ ಎಲ್ಲ ಕ್ರೀಡಾ ಚ- ಪ- ಪೌ- ಪೌರ ಕಾರ್ಮಿಕರಿಗೆ ಎಲ್ಲ ಪ್ರೋತ್ಸಾಹ ನೀಡಿ ಈ ಯಶಸ್ವಿಗೊಳಿಸಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹ ನೀಡಿ.
ಹಾಗೂ ಉಪಾಧ್ಯಕ್ಷರು ಬ್ಯಾಟಿಂಗ್ ಮಾಡುವುದರ ಮೂಲಕ ಪೌರ ಕಾರ್ಮಿಕರಲ್ಲಿ ಉತ್ಸಾಹವನ್ನ ತುಂಬಿದರು. ಹಾಗೂ ಪೌರಾಯುಕ್ತರು ವರ್ಷಪೂರ್ತಿ ನಮ್ಮ ನಗರಸಭೆಯ ಅವರು ಕಾರ್ಮಿಕರು ಕರ್ತವ್ಯ ನಿರತರಾಗಿರುತ್ತಾರೆ. ಅವರಿಗೆ ಹೀಗೆ ವರ್ಷದಲ್ಲಿ ಒಂದೆರಡು ಮೂರು ದಿನಗಳಲ್ಲಿ ಕ್ರೀಡಾಕೂಟ ಏರ್ಪಡಿಸಿದರೆ ಅವರಿಗೂ ಸ್ವಲ್ಪ ಕಾಲ ಕ್ರೀಡಾ ಸ್ಫೂರ್ತಿ ನೀಡುವುದರ ಮೂಲಕ ಅವರಿಗೂ ಸಹ ಕ್ರೀಡೆಯಲ್ಲಿರುವಂತಹ ಆಸಕ್ತಿ ಹೆಚ್ಚಾಗುತ್ತದೆ.
ಅವರಿಗೆ ಮನಸ್ಸಿಗೆ ಸಂತೋಷವಾಗುತ್ತದೆ. ದಿನನಿತ್ಯದ ಕೆಲಸದಿಂದ ಅವರಿಗೂ ಸ್ವಲ್ಪ ಮನಸ್ಸು ಹಗುರವಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ನಮ್ಮ ನಗರಸಭೆಯಲ್ಲಿ ಇರುವಂತಹ ಪೌರ ಕಾರ್ಮಿಕರು ಮೂರು ತಂಡಗಳಾಗಿ ಆಟವನ್ನು ಆಡುತ್ತಿದ್ದಾರೆ. ಅದರಲ್ಲಿ ಎಲ್ಲರೂ ನಗರಸಭೆಯ ಪೌರ ಕಾರ್ಮಿಕರೇ ಆಗಿದ್ದು ಅವರಲ್ಲಿ ಬೇರೆ ಯಾವುದೇ ತರಹದ ಭಿನ್ನಾಭಿಪ್ರಾಯಗಳು ಇರುವುದಿಲ್ಲ ಎಂದು ತಿಳಿಸಿದರು. ಹಾಗೂ ಕ್ರಿಕೆಟ್ ಮತ್ತು ಕಬಡ್ಡಿ ಆಟಗಳನ್ನು ಆಡಿಸಲಾಗುವುದು ಎಂದು ತಿಳಿಸಿದರು. ಎಲ್ಲ ಪೌರ ಕಾರ್ಮಿಕರಿಗೂ ನಗರಸಭೆಯಿಂದ ನೀಲಿ ಬಣ್ಣದ ಟೀ ಶರ್ಟ್ ಅನ್ನು ವಿತರಣೆ ಮಾಡಲಾಯಿತು. ಎಲ್ಲ ಪೌರ ಕಾರ್ಮಿಕರಿಗೂ ಉತ್ಸಾಹದಿಂದ ಆಟವನ್ನ ಮುಂದುವರಿಸಿದರು. ವರದಿ L Tippesh, Davanagere Power News One channel, Harihara.
ಅಣ್ಣ, ಸ್ವಲ್ಪ ಹಿಂಗೆ ಈ ಕಡೆ ಇಡ್ರಿ.
ನಿಜ ಗುಜ ಕೂತಾಳೆ.
ಬಾ ನೆಕ್ಸ್ಟ್ ಬರ್ರಿ, ಇರ್ತೀರಿ ತಗೋರಿ.
ಬರ್ರಿ, ಇಲ್ಲಿ ತಗ ಬರ್ರಿ. ಹ್ಮ್ ಯಾಕೆ ಎರಡು ಕಡೆ ತೋರ್ಸ್ಬೇಕು? ಬರ್ರ, ಮುಂದಕ್ಕೆ ಬರಪ್ಪ.
ಸೈಜ್ಗಳು ನೋಡ್ಕೊಂಡು ಇದು ಮಾಡ್ತಾರಿ.
ಇಲ್ಲಿ ಬಾ, ಇಲ್ಲಿ
ಈಗ ಹಾಕೊಂಡ್ಬಿಡ್ರಿ, ಈಗ ಹಂಗ ಮ್ಯಾಚ್ ಹೋಗೋಣ.
ಬರ್ರಿ ಎಲ್ಲ ಮುಂದಕ್ಕೆ ಬಾ, ಒಬ್ಬೊಬ್ರು ಹಂಗ ಒಬ್ಬೊಬ್ರು.
ಅಧ್ಯಕ್ಷ.
ನೀವು ಮುಂದಕ್ಕೆ ಇಸ್ಕೊಳ.
ಏ ಪುಣ್ಯ
ಬಾರಪ್ಪ. ಅದೇ ಇಲ್ಲಿ ಇಸ್ಕ ಅಂದೆ. ಬರ್ರಿ, ಮೂವರು ಮುಂದಕ್ಕೆ ಬರ್ತಾರೆ.
ರಾಜಕೀಯ
ಮುಂದಕ್ಕೆ ಬಾ, ನೀ ಒಬ್ರು ಬಾ, ಏನ್ ಮುಂದೆ ಇನ್ನೊಬ್ಬರು ಬಾ.
ರಾಜಕೀಯ ಸಿರಿಗೇರಿ ರಾಜಪ್ಪ,
ಹೆಸರುಗಳು ಹೇಳ್ರಿ ಎಲ್ಲರೂ.
ಬೆಳಗೇರಿ ಮಲ್ಲಪ್ಪ,
ಬಾರಪ್ಪ, ಪಟ ಪಟ ಬಾ, ಮುಂದಕ್ಕೆ ಬಾ. ಬಾ ಇಲ್ಲಿ ಮುಂದಕ್ಕೆ ಬಾ. ಇಲ್ಲಿ ಬಾ. ಬಾರ, ನನ್ನ ಹತ್ರ ಒಬ್ರು, ಅವ್ರ ಹತ್ರ ಒಬ್ರು. ಬಾ, ಮುಂದಕ್ಕೆ ಬಾ.
ಮಲ್ಲಪ್ಪ ಬರೆಯೋ ಮಾಡ ಮಲ್ಲಪ್ಪ, ವೈ ಚೆಂಗಪ್ಪ ಪರ್ಮಿಂಟು
ಆಮೇಲೆ ಚೇಂಜ್ ಮಾಡ್ತಾರೆ ತಗ. ತಗೊಂಡು ಇಸ್ಕರ್ ಅಲ್ಲಿ ಹೋಗಿ ಅಲ್ಲಿ
ವೈ ಕುತ್ಕೊಂಡ್ ಮಾಡಲು.
ಸೈಜ್ ನೋಡ್ಕೊಂಡು ಇದು ಮಾಡ್ತಾರೆ.
ಬಾರ ಮುಂದಕ್ಕೆ ಬಾರ, ಇನ್ನೂ ಬರ್ರ. ಯಾರು ಬರ್ರಿ ಮತ್ತೆ ಯಾರ?